ನಮಸ್ತೆ, ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ. ಚಿತ್ರಲೋಕ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಹಂಗೆ ಆ ಚಾನೆಲ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸಿ ಅಂತ ಕೇಳ್ಕೊತೀನಿ. ಸರ್, ಇದು ನಾನು ಡಾಕ್ಟರ್ ಕೆ ಶಿವರಾಮ್ ಅಂತ, ವೆಟರ್ನರಿ ಡಾಕ್ಟರ್ ಮಗ. ನಾನು ಹುಟ್ಟಿದ್ದು ಅಂದರೆ ನಮ್ಮ ತಾತನ ಕಾಲಕ್ಕೆ ನಾಗಮಂಗಲ ಗೌಡ್ರು. ಅಂದರೆ ನಂದು ಸತೀಶ್ ಕ್ಯಾಡಬಾಮ್ಸ್ ಅಂತ ಇರೋದಕ್ಕೆ ಎಲ್ಲರೂ ಏನು ಅನ್ಕೊಳ್ತಾರೆ, ಈ ಕ್ರಿಶ್ಚಿಯನ್ಸು ಇಲ್ಲ ಬೇರೆ ಕ್ಯಾಸ್ಟ್ ಅವರು ಅಂತ ಅನ್ಕೊಳ್ತಾರೆ. ನಾನು ಏನೂ ಇಲ್ಲ, ಒಕ್ಕಲಿಗ ನಾನು, ಅದರಲ್ಲಿ ಗಂಗಡ್ಕಾರ್ ಗೌಡ್ರು. ನಾನು ಬೆಳೆದು ಬಂದಿದ್ದೆಲ್ಲ ಹಳ್ಳೀಲಿ. ಯಾಕಂದ್ರೆ ನಮ್ಮ ತಂದೆ ಡಾಕ್ಟರ್ ಆಗಿರೋದ್ರಿಂದ, ಗೌರ್ಮೆಂಟ್ ಡಾಕ್ಟರ್ ಆಗಿರೋದ್ರಿಂದ ಮೂರು ಮೂರು ವರ್ಷಕ್ಕೆ ಒಂದೊಂದು ಊರು ಹೋಗ್ತಾ ಇದ್ವಿ, ಅಂದರೆ ಟ್ರಾನ್ಸ್ಫರ್ ಆಗ್ತಾ ಇತ್ತು. ನಾನು ಹುಟ್ಟಿದ್ದು ಮೈಸೂರಲ್ಲಿ, ಇಟಿಗೆಗೂಡಲ್ಲಿ ನಮ್ಮ ತಾತನ ಮನೆ ಇದೆ, ಇಟಿಗೆಗೂಡಲ್ಲಿ. ಅಲ್ಲಿದ್ದಾಗ ನಮ್ಮ ತಾಯಿ ಕ್ಯಾರಿಂಗ್ ಇರ್ತಾರೆ. ಅದಕ್ಕೆ ಬಾಣ್ತನ ಬಂದು ಮೈಸೂರಲ್ಲಾಗಿ ಮೈಸೂರು ಹಾಸ್ಪಿಟ್ಲಲ್ಲಿ ನಾನು ಹುಟ್ಟುತ್ತೀನಿ. ಅದಕ್ಕಿಂತ ಹುಟ್ಟಿದಾಗ ನಮ್ಮ ತಂದೆ ಬಂದು ಚಾಮರಾಜನಗರದಲ್ಲಿ government assistant director veterinary doctor ಆಗಿ ಇರ್ತಾರೆ. ಅಲ್ಲಿಂದ ತಿರ್ಗಾ ಒಂದು ಅದೆಷ್ಟೋ ತಿಂಗಳು ಅಜ್ಜಿ ಮನೇಲಿ ಇರಬೇಕು, ಆಮೇಲೆ ವಾಪಸ್ ಮನೆಗೆ ಬರ್ತೀವಲ್ಲ, ಅದು ವಾಪಸ್ ಬಂದಮೇಲೆ ಚಾಮರಾಜನಗರದಲ್ಲಿ 3 ವರ್ಷ ಇರ್ತೀನಿ, 3 ವರ್ಷ ಮಗುವರೆಗೂ. ಅಲ್ಲಿಂದ ತಿರ್ಗಾ ತಿಪ್ಟೂರ್ 3 ವರ್ಷ ಟ್ರಾನ್ಸ್ಫರ್ ಆಗುತ್ತೆ ನಮ್ಮ ತಂದೆಗೆ, ಅಲ್ಲಿ 3 ವರ್ಷ. ಅಲ್ಲಿಂದ ಅರಸೀಕೆರೆ 3 ವರ್ಷ, ಅಲ್ಲಿಂದ ಹೊಸಕೋಟೆ 3 ವರ್ಷ. ಅದಾದಮೇಲೆ ಅಪ್ಪನಿಗೆ ಕನಕಪುರಕ್ಕೆ ಕೊಯ್ಲಾ ಫಾರ್ಮ್ ಅಂತ ಮಂಗಳೂರು ಹತ್ರ, ಆಮೇಲೆ ಸುಳ್ಳಿ, ಆ ಥರ ಎಲ್ಲೆಲ್ಲೋ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಆದರೆ ನಾವೇನು ಮಾಡ್ತೀವಿ, ಹೊಸಕೋಟೆಯಿಂದ ಡೈರೆಕ್ಟ್ ಬೆಂಗಳೂರಿಗೆ ಶಿಫ್ಟ್ ಆಗಿ ಹೋಗ್ತೀವಿ. ಅದಾದಮೇಲೆ ಬೆಂಗಳೂರಲ್ಲೇ ನನ್ನ ಜೀವನ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಎಜುಕೇಷನ್ ನಂದು BCom bracket fail ಆಗಿದ್ದೀನಿ. ಅಂದರೆ ಫೈನಲ್ ಇಯರ್ ಅಟೆಂಡೆನ್ಸ್ ಶಾರ್ಟೇಜು ಕೊಡಲ್ಲ ಅಂದರೂ ಪರವಾಗಿಲ್ಲ, ನೀವೇ ಇಟ್ಕೊಳ್ಳಿ ಅಂದೆ. ಕಾರಣ ಏನಂದರೆ 10ನೇ ಕ್ಲಾಸ್ಗೆ ನಾನು ಡಾಗ್ ಬಿಸ್ನೆಸ್ಸಲ್ಲಿ 10,000 ದುಡಿತಿದ್ದೆ ಒಂದು ದಿವಸಕ್ಕೆ. ಹೇಗೆ ಅಂದರೆ ನಾನು ಫಸ್ಟ್ ಬಂದು ಚಿಕ್ಕವನಿದ್ದಾಗ ಸ್ಟ್ರೀಟ್ ಡಾಗ್ ಸಾಕ್ತಾ ಇದ್ದೆ. ಅಂದರೆ ಒಂದೊಂದು ಡಾಗು ಅಟ್ಯಾಚ್ ಆಗ್ತಾ ಇತ್ತು. ಆ ಒಂದೊಂದು ಡಾಗು ಏನಾರ ಕಾಯಿಲೆ ಬಂದು ರೋಡಲ್ಲಿ ಆಕ್ಸಿಡೆಂಟ್ ಆಗಿ, ಯಾಕಂದ್ರೆ ಅದನ್ನು ಕಟಾಕಿ ಸಾಕ್ತಾ ಇರಲಿಲ್ಲ, ಕಾಂಪೌಂಡಲ್ಲಿ ಕೂಡಾಕಿ ಸಾಕ್ತಾ ಇರಲಿಲ್ಲ, ಫ್ರೀ ಬಿಟ್ಕೊಂಡು ಅದನ್ನು ಊಟ ಹಾಕೊಂಡು ನಾನು ಸಾಕ್ತಾ ಇದ್ದೆ. ಅದೇನಾಗ್ತಿತ್ತು, ರೋಡಲ್ಲಿ ಹೋಗಿ ಆಕ್ಸಿಡೆಂಟ್ ಆಗಿ ಸತ್ತೋಗೋದು. ಅವಾಗ ನಾನು ಒಂದು ನಾಯಿ ಸತ್ತರೆ ಒಂದು ವಾರ, ಒಂದು ತಿಂಗಳು ಅದು ಎಷ್ಟು ಅಟ್ಯಾಚ್ಮೆಂಟ್ ಇರುತ್ತೆ, ಆ ಥರ ಅಳ್ತಾನೇ ಇರ್ತಿದ್ದೆ. ಅದಕ್ಕೆ ನಮ್ಮ ತಂದೆ ಏನು ಮಾಡ್ತಾರೆ, ತರದ್ಯಾಕೆ ಹಳದ್ಯಾಕೆ ಯಾವುದು ಬೇಡ ಅಂದ್ಬಿಡ್ತಾರೆ. ಅವಾಗ ಒಂದು ಬ್ಲ್ಯಾಕಿ ಅಂತ ನಾಯಿ ಇರುತ್ತೆ, ಅದು ತುಂಬ ಅಟ್ಯಾಚ್ ಆಗಿರೋ ನಾಯಿ ಒಂದು ಏನೋ ಕಾಯಿಲೆಯಿಂದ ತೀರೋಗ್ಬಿಡುತ್ತೆ. ಅವಾಗ ಎಷ್ಟು ನಾನು ಅಳ್ತಾ ಇರ್ತೀನಿ ಅಂದರೆ ಅಳುನೇ ನಿಲ್ಸಲ್ಲ. ಅವಾಗ ಏನು ಮಾಡ್ತಾರೆ ನಮ್ಮ ತಂದೆ, ಒಂದು ಇಂಡಿಯನ್ ಪೋಲ್ಟ್ರಿ ಫಾರ್ಮ್ ಅಂತ ಹೊಸಕೋಟೆಲಿ ಇರ್ತೀವಿ. ಅವಾಗ ನನಗೆ 6ನೇ ಕ್ಲಾಸೋ ಏನೋ ಇರ್ತೀನಿ, 6ನೇ ಕ್ಲಾಸ್ ಓದ್ತಾ ಇರ್ತೀನಿ. ಆ ಏಜಲ್ಲಿ ಅವ್ರು ಏನು ಮಾಡ್ತಾರೆ, ಇಂಡಿಯನ್ ಪೋಲ್ಟ್ರಿ ಫಾರ್ಮ್ ಅಂತ BPL ಫ್ಯಾಕ್ಟ್ರಿಯಿಂದ ಮುಂದೆ ಬೆಂಗಳೂರು ಕಡೆಗೆ ರೈಟ್ ತೊಗೋಬೇಕು, BPL factory right. ಅಲ್ಲಿ ಒಳ್ಳೆ ದೊಡ್ಡ ಒಂದು 100 ಎಕರೆಯಲ್ಲಿ ಕೋಳಿ ಫಾರ್ಮು ಫಾರಿನ್ ಥರ ಇರುತ್ತೆ. ಅವ್ರು ಬಂದು ಆಗಿನ ಕಾಲದಲ್ಲೇ ಜಾತಿ ನಾಯಿಗಳು ಸಾಕಿರ್ತಾರೆ. ನಮ್ಮ ತಂದೆ ಗೊತ್ತಿರೋದ್ರಿಂದ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ನನ್ನ ಮಗನಿಗೆ ಯಾವ್ದಾರ ಚಿಕ್ಕ ವೆರೈಟಿದು ಒಂದು ಡಾಗ್ ಕೊಡಿ ಅಂತ ಕೇಳ್ತಾರೆ. ಅವ್ರೇನು ಹೇಳ್ತಾರೆ, ಪೊಮರಿಯನ್ಗೆ ಡ್ಯಾಶ್ ಉಂಡ್ ಕ್ರಾಸ್ ಆಗಿದೆ ಅಂತ. ಅಂದರೆ ನನಗೆ ಅವಾಗೆಲ್ಲ ಗೊತ್ತಿಲ್ಲ, ಪೊಮರಿಯನ್ಗೆ ಪೊಮರಿಯನ್ ಕ್ರಾಸ್ ಆದರೆ ಒರಿಜಿನಲ್ಲು, ಡ್ಯಾಶ್ ಉಂಡ್ಗೆ ಡ್ಯಾಶ್ ಉಂಡ್ ಕ್ರಾಸ್ ಆದರೆ ಒರಿಜಿನಲ್ ಅಂತ. ಎರಡೂ ಒರಿಜಿನಲ್ ನಾಯಿ ಕ್ರಾಸ್ ಆಗಿ ಮರಿ ಕೊಡ್ತಾವ್ರಲ್ಲ ಅಂತ ಒಂದು ಸೆಕೆಂಡ್ಗೆ ಅಳು ನಿಲ್ಲಿಸ್ಬಿಡ್ತೀನಿ. ಆದರೆ ಅವಾಗ 6ನೇ ಕ್ಲಾಸು, 6ನೇ ಕ್ಲಾಸ್ ಅಂದರೆ 5 + 11 ವರ್ಷನ, 11 ವರ್ಷ ಇರ್ಬೋದೇನೋ ಅಂದಾಜು. ಆವಾಗ ಅವ್ರು ಹೇಳಿದ ತಕ್ಷಣ ಖುಷಿಯಾಗಿ ಅಳು ನಿಲ್ಲಿಸ್ಬಿಟ್ಟು ಆಯಿತು ಅಂತ ಅಪ್ಪ ಅವ್ರ ಹತ್ರ ಒಂದು 5-10 ನಿಮಿಷ ಮಾತಾಡ್ತಾರೆ. ಆಮೇಲೆ ಬರ್ತೀವಿ ಅಂತ ಬಾಯ್ ಅಂತ ಹಿಂಗೆ ತಿರ್ಕೊಂಡು ಈ ಕಡೆ ತಿರ್ಕೊಳ್ತೀವಿ. ಈ ಕಡೆ ತಿರ್ಕೊಳ್ತಿದ್ದಂಗೆನೆ ಒಂದು ಹಸು ಕರು ಹೋದಂಗೆ ಒಂದು ಶೇಡ್ ಥರ ಪಾಸ್ ಆಗುತ್ತೆ. ಅಂದರೆ ಒಂದು ಇಷ್ಟು ಎತ್ತರದ್ದು ನಾಯಿ ಪಾಸ್ ಆಗುತ್ತೆ. ನನಗೇನಂದ್ರೆ ಫಸ್ಟ್ ಟೈಮ್ ಅಷ್ಟು ದೊಡ್ಡದು ಲೈಫಲ್ಲಿ ನಾನು ನೋಡ್ತಾ ಇರೋದು. ಯಾಕಂದ್ರೆ ನಾನು ಅಲ್ಲಿ ಹಳ್ಳಿ ಇಲ್ಲಿ ಇಲ್ಲಿ ಬೆಳೆದಿರೋದ್ರಿಂದ ಎಲ್ಲೂ ಅಷ್ಟು ದೊಡ್ಡ ನಾಯಿ ಇರುತ್ತೆ ಅನ್ನೋದು ನನಗೆ ಗೊತ್ತಿರಲ್ಲ. ಅವತ್ತು ನನಗೆ ಹುಚ್ಚಿಡಿಯುತ್ತೆ, ನಾನು ಸಾಕಿದ್ರೆ ಇಂಥ ನಾಯಿನೇ ಸಾಕಬೇಕು ಆ ಥರ. ಅಲ್ಲೇ ಏನು ಮಾಡ್ತೀನಿ, ನಮ್ಮ ಅಪ್ಪನಿಗೆ ಅಪ್ಪ ಅಪ್ಪ ಅದ್ರದ್ದು ಬೇಡ ಇದ್ರದ್ದು ಬೇಕು ಅಂತ ಹೇಳ್ತೀನಿ ಅವ್ರ ಓನರ್ ಮುಂದೆನೆ. ಅವ್ರೇನು ಮಾಡ್ತಾನೆ, ಇದು Doberman into Great Dane cross ಆಗಿದೆ, ಅದನ್ನು ಅದೇ ಟೈಮಲ್ಲೇ ಒಂದು ವಾರ ಹಿಂದೆ ಮುಂದೆ ಮರಿ ಹಾಕುತ್ತೆ, ಬೇಕಾದ್ರೆ ಅದ್ರದ್ದು ಬೇಕಾದ್ರೆ ತಗೊಳ್ಳಿ ಅಂತ ಹೇಳ್ತಾರೆ. ಆದರೆ ನಾನೇನು ಮಾಡ್ತೀನಿ, ಇಲ್ಲ ಅಪ್ಪ ಅದೇ ಬೇಕು, ಇದು ಬಿಟ್ಟು ಕೊಟ್ಟರು ಬೇಡ ಥರ ಮಾತಾಡಿ ಸ್ಟ್ರಿಕ್ಟಾಗಿ ಇದು ಮಾಡ್ತೀನಿ. ನಮ್ಮಪ್ಪ ಏನು ಮಾಡ್ತಾರೆ, ಓ ಇನ್ನು ಇಲ್ಲಿಂದ ಎಸ್ಕೇಪ್ ಮಾಡಬೇಕು ಅಂದ್ಬಿಟ್ಟು ಏನು ಮಾಡ್ತಾರೆ, ಆಯಿತು ಅದ್ರದ್ದೇ ಓಕೆ ಅಂದ್ಬಿಟ್ಟು ಅಲ್ಲಿಂದ ಆಚೆ ಕರ್ಕೊಬಂದ್ಬಿಡ್ತಾರೆ. ಕರ್ಕೊಬಂದ್ಮೇಲೆ 1 ತಿಂಗಳಾಗುತ್ತೆ, 2 ತಿಂಗಳಾಗುತ್ತೆ, 3 ತಿಂಗಳಾಗುತ್ತೆ. ನನಗೆ ಏನು ತಿರ್ಗಾ ಹೋಗಿ ಎತ್ಕೊಬರೋದ್ ಬಗ್ಗೆ ನಾಯಿ ಬಗ್ಗೆ ಮಾತಾಡಲ್ಲ. ಏ ತರೋದು ಯಾಕೆ, ಅಳೋದು ಯಾಕೆ, ಇನ್ನು ಯಾವುದು ನಾಯಿನೇ ಬೇಡ, ಹೆಂಗೋ ಅಳು ನಿಲ್ಸಿದ್ಯಲ್ಲ, ಅಟ್ಯಾಚ್ ಆಗೋದು ಅಳೋದು ಅದೆಲ್ಲ ಬೇಡ ಅಂತ ಹೇಳ್ತಾರೆ. ನಾನೇನು ಮಾಡ್ತೀನಿ, ಓ ಹಿಂಗೆಲ್ಲ ಪ್ಲ್ಯಾನ್ ಮಾಡ್ತೀರಾ ನೀವು ಅಂದ್ಬಿಟ್ಟು ಏನು ಮಾಡ್ತೀನಿ, ಒಂದಿನ ಹಾಸ್ಪಿಟ್ಲಿಗೆ ಹೋಗೋವರೆಗೂ ಕಾಯ್ತೀನಿ. ಅಂದರೆ ಬೆಳಿಗ್ಗೆ 8:30ಗೆ ಮನೆ ಬಿಡ್ತಾರೆ. ಅವತ್ತು ರಜಾ ಇರುತ್ತೆ, ಶನಿವಾರನೋ ಭಾನುವಾರ. ಅಕ್ಕಪಕ್ಕ ಮನೆ, ಅವಾಗೆಲ್ಲ ನಾವು ಸೈಕಲ್ ಹೊಡಿಯೋದು. ಆದರೆ ಅದು 5 ಕಿಲೋಮೀಟ್ರಷ್ಟು ದೂರ ಮನೆಯಿಂದ. ನಾವು ಹೊಸಕೋಟೆಯಲ್ಲಿ TG extension ಅಂತ ಅಲ್ಲಿದ್ವಿ. ಅಲ್ಲಿ ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಏನು ಮಾಡ್ತೀನಿ, ಬನ್ರೋ ನಿಮ್ಗೊಂದು ಕೊಡಿಸ್ತೀನಿ, ನಿಮ್ಗೊಂದು ಕೊಡಿಸ್ತೀನಿ, ನಿಮ್ಗೊಂದು ಕೊಡಿಸ್ತೀನಿ ಅಂತ. ನನಗೆ ಗೊತ್ತಿಲ್ಲ ಆ ದಾನ ಥರ ನಾಯಿಗೆ ದುಡ್ಡಿದೆ ಅನ್ನೋದು ಗೊತ್ತಿರಲಿಲ್ಲ, ಇದಕ್ಕೆ ಬೆಲೆ ಬಾಳುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಅಪ್ಪನ ಫ್ರೆಂಡ್ ಅಲ್ವಾ, ನನಗೂ ಕೊಟ್ಟ ಮೇಲೆ ಅವ್ರಿಗೂ ಕೊಡ್ತಾರೆ ಅಂತ ಅಕ್ಕಪಕ್ಕ ಮನೆಯವ್ರನ್ನೆಲ್ಲ ಸೈಕಲಲ್ಲಿ ಒಂದು 2-3 ಸೈಕಲಲ್ಲಿ ಹೋಗ್ತೀವಿ. ಯಾಕಂದ್ರೆ ನಾನು ಒಬ್ಬನಿಗೆ ಭಯ, ಆಮೇಲೆ ಮನೇಲಿ ಹೇಳ್ದೆ ಕೇಳದೆ ಹೋಗ್ತಾ ಇದ್ದೀನಿ. ಅಂದರೆ ಬಂದಮೇಲೆ ಒಡಸ್ಕೊಳ್ಳೋದಂತೂ ಗ್ಯಾರಂಟಿ ಅಂತ ಗೊತ್ತಿತ್ತು. ಅಲ್ಲಿಂದ ಎಲ್ಲಾರನ್ನೂ ಕರ್ಕೊಂಡು ಸೈಕಲಲ್ಲಿ ಹೋಗ್ತೀನಿ. ಅಲ್ಲಿ ಹೋದ್ಮೇಲೆ ಹೆದರಿಕೆ ಆಗುತ್ತೆ, ಒಳಗೆ ಏಕ್ದಮ್ ಕೇಳೋಕ್ಕೆ ಹೆದರಿಕೆ ಆಗುತ್ತೆ. ಹತ್ರಕ್ಕೆ ಹೋಗೋರ್ಗು ನಾರ್ಮಲ್ ಆಗಿ ಹೋಗ್ತೀನಿ. ಅಲ್ಲಿ ಹೋದ್ಮೇಲೆ ನೀನು ಹೋಗು, ನಾನು ಹೋಗು, ನೀನು ಹೋಗು ಅಂತ ಹುಡುಗರು ಕಿತ್ತಾಡ್ತೀವಿ. ಆಮೇಲೆ ಸೆಕ್ಯೂರಿಟಿ ನೋಡಿ ಕರೀತಾರೆ, ಹೋಗ್ತೀವಿ. ಹೋದ್ಮೇಲೆ ಈ ಥರ ನಮ್ಮ ಶಿವರಾಮ್ ಅವ್ರ ಮಗ ಈ ಥರ ಒಂದು ನಾಯಿ ಕೊಡ್ತೀನಿ ಇದ್ರು ಅಂತ ಹೇಳ್ತೀವಿ. ಅವ್ರು ಏನು ಮಾಡ್ತಾರೆ, ಓನರ್ಗೆ ಅಲ್ಲಿಂದನೇ ಕಾಲ್ ಇರುತ್ತೆ ಅವ್ರದ್ದು ಫೋನ್ ಅವಾಗೆಲ್ಲ, ಅಲ್ಲಿಂದ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ಮೇಲೆ ಅವ್ರು ಬಂದು ನಿಮ್ಮ ತಂದೆ ಬೇಡ ಅಂದರು, ಎಲ್ಲ ಕೊಟ್ಬಿಟ್ಟೆ, ಒಂದೇ ಒಂದು ಉಳ್ಕೊಂಡಿದೆ, ಅದು ಹೆಣ್ಮರಿ ಅಂತ ಹೇಳ್ತಾರೆ. ನಾನು ಪರವಾಗಿಲ್ಲ ಅದೇ ಕೊಡಿ ಅಂದೆ. ಇಲ್ಲ ನಿಮ್ಮ ತಂದೆ ಒಪ್ಪಲ್ಲ, ಅವ್ರ ಗಂಡೇ ಇಷ್ಟ ಅವ್ರಿಗೆ, ಹೆಣ್ಣು ಬೇಡ ಅಂತಾರೆ, ಅದರಿಂದ ಬೈತಾರೆ ಅಂದರು. ಇಲ್ಲ ಇಲ್ಲ ಪರವಾಗಿಲ್ಲ, ಅವ್ರು ಒಪ್ಪಿದ್ದಾರೆ, ಅವರೇ ಕಳಿಸಿರೋದು ಅಂತ ಸುಳ್ಳು ಬಿಟ್ಬಿಟ್ಟು ಆ ನಾಯಿನ ಕಿತ್ಕೊಳ್ಳೋಕ್ಕೋಸ್ಕರ ಕಿತ್ಕೊಂಡು ಆಚೆ ಬರ್ತೀನಿ. ಬಂದಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಜಗಳ ಮಾಡ್ತಾರೆ, ಲೇ ನನಗೂ ಕೊಡಿಸ್ತೀನಿ, ಎಲ್ಲಿ ನೀನು ಒಬ್ಬನೇ ಎತ್ಕೊಂಡ್ಬಿಟ್ಟೆ ಹಂಗೆ ಹಿಂಗೆ ಅಂತ ಜಗಳ ಮಾಡ್ತಾರೆ. ನಾನು ನನ್ನ ಮಗನೇ ಇರೋದೇ, ಅಂದರೆ ನನ್ನ ಮಗನೇ ಅಂತ ಏನು ಹೇಳಿಲ್ಲ, ಆದರೆ ಇರೋದೇ ಒಂದು, ನಾನು ಏನು ಮಾಡೋಣ, ಈಗ ಬಿಟ್ಟರೆ ಅದು ಹೋಗ್ಬಿಡುತ್ತೆ ಅಂದ್ಬಿಟ್ಟು ಎತ್ಕೊಂಡ್ಬರ್ತೀವಿ. ದಾರಿ ಉದ್ದಕ್ಕೆ ಎಲ್ಲ ಬೈಕೊಂಡು ಬರ್ತಾರೆ. ಮನೆಗೆ ಬರ್ತೀನಿ. ಮನೆಗೆ ಬಂದಮೇಲೆ ಈಗ ಅಪ್ಪ ಬರೋವರೆಗೂ ಬಚ್ಚಿಕ್ಕಿದ್ದೆ ಅದನ್ನು. ಅಂದರೆ ಅಮ್ಮ ಏನು, ಅಮ್ಮ ನಡೆಯುತ್ತೆ, ಅಪ್ಪ ಸ್ಟ್ರಿಕ್ಟು, ತುಂಬ ಭಯ ಅಪ್ಪನ ಕಂಡ್ರೆ. ಈಗ ಹೇಳ್ದೆ ಕೇಳದೆ ಹೋಗಿರೋದಕ್ಕೂ ಎಲ್ಲದಕ್ಕೂ ಉಗಿಸ್ಕೊಳ್ತೀನಿ. ಪ್ಲಸ್ ಹೆಣ್ಣು ಮರಿ ಅದಕ್ಕೆ ಇನ್ನೂ ಉಗುಳಿಸ್ಕೊ, ಯಾಕಂದ್ರೆ ನಾವು ಬರೀ ಗಂಡೇ ಸಾಕ್ತಾ ಇದ್ದಿದ್ದು ಅಲ್ಲಿವರೆಗೂ. ಆ ಹೆಣ್ಣು ಮರಿ ಬಂದಿದ್ದಕ್ಕೆ ನಾನು ಇವತ್ತು dog breeder ಆದೆ ಅಂತ ಹೇಳ್ತೀನಿ. ಅದು ನನ್ನ ನಾಯಿ ಹೆಸರು ವಿಕ್ಕಿ ಅಂತ. ಅದು ಬ್ರೌನ್ ಕಲರ್ ಇತ್ತು. ಅದು ಬಂದು Great Dane into Doberman cross ಇದ್ರೂ ಸೈಜಲ್ಲಿ ಡೋಬರ್ಮನ್ ಸೈಜು, ನೋಡೋಕ್ಕೆ ಕಲರಿಂಗಲ್ಲಿ ಗ್ರೇಟ್ ಡೇನ್ ಕಲರು, ಆ ಥರ ಎರಡು ಥರನೂ ಕಾಣೋದು. ಅದನ್ನ ಏನು ಮಾಡಿದೆ, ಗಿಡದ ಸಂದಿಲಿ ಬಚ್ಚಿಕ್ಬಿಟ್ಟೆ. ಊಟ ಎಲ್ಲ ಹಾಕಿ ಮಲಗಿಸಿ ನಿಧಾನಕ್ಕೆ, ನಮ್ಮದು ಫುಲ್ಲು ಹೂವು ಗಿಡಗಳು, ಮನೆ ಕಾಂಪೌಂಡ್ ಫುಲ್ಲು ಹೂವು ಗಿಡಗಳು, ಅಲ್ಲಿ ನಾಯಿ ಇದ್ರೆ ಕಾಣಿಸೋದೇ ಇಲ್ಲ. ಅಲ್ಲಿ ಒಳಗೋಗಿ ನಾನು ಬಚ್ಚಿಕ್ಕಿದ್ದೆ. ನಮ್ಮಮ್ಮ ಬಂದು ಚಾಡಿ ಚಂಗಮ್ಮ, ಅವ್ರ ಬಾಯಿ ಸುಮ್ಮನೆ ಇರಲ್ಲ. ಬರ್ತಿದ್ದಂಗೆ ನೋಡ್ರಿ ಹೇಳ್ದೆ ಕೇಳ್ದೆ ಹೋಗಿ ನಾಯಿ ಎತ್ಕೊಬಂದ್ಬಿಟ್ಟವನೆ ಅಂತ ಎತ್ಕೊಟ್ಬಿಟ್ರು. ಅವ್ರು ಬಂದು ಬಾಯಿಗೆ ಬಂದಂಗೆ ಬಾಯಿಗೆ ಬಂದಂಗೆ ಬೈದರು. ಬೈದಾದ್ಮೇಲೆ ಎಲ್ಲ ಸ್ವಲ್ಪ ಹೊತ್ತಾದ್ಮೇಲೆ ಹೋದ್ರೋಗ್ಲಿ ಗಂಡು ತಾನೆ ಅಂತ ಅಂದರು. ನಾನು ಹೌದು ಹೌದು ಗಂಡು ಗಂಡು ಅಂತ ಸುಳ್ಬಿಟ್ಟೆ. ಆಮೇಲೆ 2-3 ದಿವಸ ಆದ್ಮೇಲೆ ಗೊತ್ತಾಗೋಯ್ತು, ಅಷ್ಟರಲ್ಲಿ ಅಟ್ಯಾಚ್ ಆಗೋಗಿತ್ತು. ಹಂಗೆ ಸಾಕೊಂಡಿದ್ವಿ. ಆ ಡಾಗ್ ಹೀಟಿಗೆ ಬರ್ತಿತ್ತು ಹೋಗ್ತಿತ್ತು, ಹೀಟಿಗೆ ಬರ್ತಿತ್ತು ಹೋಗ್ತಿತ್ತು. 7ನೇ ಕ್ಲಾಸಲ್ಲಿ 2 ಸಲ ಬಂತು, 8ನೇ ಕ್ಲಾಸಲ್ಲಿ 2 ಸಲ ಬಂತು, 9ನೇ ಕ್ಲಾಸಲ್ಲಿ 2 ಸಲ ಬಂತು. ನಮಗೆ ಅದು ಕ್ರಾಸ್ ಮಾಡಿಸ್ಬೇಕು, ಮರಿ ಮಾಡಿಸ್ಬೇಕು, ಮಾರಬೇಕು ಅನ್ನೋದೇ ಗೊತ್ತಿರಲ್ಲ.
ಈಗ ಹೀಟ್ ಅಂದ್ರೆ ಗೊತ್ತಿತ್ತ ನಿಮ್ಗೆ ಅವಾಗ?
ಹೀಟ್ ಅಂದ್ರೂ ಗೊತ್ತಿರಲ್ಲ, ಬರೀ ಬ್ಲೀಡಿಂಗ್ ಆಗೋದು, ಮನೆಯೆಲ್ಲ ಗಲೀಜು ಬೈಸ್ಕೊಳ್ತಿದ್ದೆ. ಹೀಟ್ ಅಂದರೆ ಗೊತ್ತಿಲ್ಲ, ಕ್ರಾಸಿಂಗ್ ಅಂದರೆ ಗೊತ್ತಿಲ್ಲ, ಅವೆಲ್ಲ ಏನು ಗೊತ್ತಿಲ್ಲ. ಆಮೇಲೆ 10th ಸ್ಟ್ಯಾಂಡರ್ಡ್ಗೆ ಹೊಸಕೋಟೆಯಿಂದ ಬೆಂಗಳೂರಿಗೆ ಕಬ್ಬನ್ ಪೇಟೆಲ್ ಸ್ಕೂಲ್ಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೆ. ಅಲ್ಲಿರೋನು ಕುಮಾರಸ್ವಾಮಿ ಲೇಔಟಲ್ಲಿ ಇದ್ದ. ಅವ್ರ ಮನೇಲಿ ಒರಿಜಿನಲ್ ಡಾಬರ್ಮೆನ್ ಇತ್ತು. ಅವನು ಹೇಳ್ತಾನೆ, ನಿಮ್ಮದು ಬ್ಲಡ್ ಬರುತ್ತೆ ಅವಾಗ ಹೇಳು, ಎರಡಕ್ಕೂ ಪೇಂಚ್ ಹಾಕ್ಸೋಣ ಅಂತಾನೆ ಹೇಳ್ತಾನೆ. ಅಂದರೆ ಇವಾಗೆಲ್ಲ ನಾವು ಮೇಟಿಂಗು ಕ್ರಾಸಿಂಗ್ ಅಂತ ಕರಿತೀವಿ, ಅವನು ಪೇಂಚ್ ಅಂತಾನೆ. ಅಂದರೆ ಅವನ ಭಾಷೆಯಲ್ಲಿ ಅವನಿಗೆ, ಅವನು ಬ್ರೀಡರ್ ಅಲ್ಲ, ಮನೆಯವನು, ಆದರೆ ಅವನಿಗೆ ನಾಲೆಜ್ ಇರುತ್ತೆ, ಸ್ವಲ್ಪ ಗೊತ್ತಿರುತ್ತೆ. ಇಲ್ಲಿ ನಂದಾ ಟ್ಯಾಕ್ಸ್ ಹತ್ರ ಗೌರ್ಮೆಂಟ್ ಹಾಸ್ಪಿಟಲ್ ಇರೋ ಕಾಂಪೌಂಡ್ರು ಎಲ್ಲ ಪರಿಚಯ ಇರೋದ್ರಿಂದ ಅವನಿಗೆ ಆ ನಾಯಿದು ಬಿಸ್ನೆಸ್ ಬಗ್ಗೆ ಚೂರು ಗೊತ್ತಿರುತ್ತೆ. ಅವನೇನು ಮಾಡ್ತಾನೆ, ನಾಯಿ ಇದು ಕ್ರಾಸ್ ಮಾಡ್ಸೋಣ, ಈ ಥರ ಒಬ್ಬ ಹ್ಯಾಂಡ್ಲರ್ ಕರ್ಕೊಬರ್ತೀನಿ ನಂದಾ ಟ್ಯಾಕ್ಸಿಂದ, ಅವ್ರಿಗೆ 500 ರೂಪಾಯಿ ಕೊಡಬೇಕು, ನನಗೆ ಮರಿ ಹಾಕಿದ್ಮೇಲೆ ನನಗೊಂದು ಕೊಡಬೇಕು ಕ್ರಾಸ್ ಮಾಡಿಸಿದ್ಕೆ, ಮಿಕ್ಕಿದ್ದು ನೀನು ಏನಾರು ಮಾಡ್ಕೊ ಅಂತ ಕ್ರಾಸ್ ಮಾಡಿಸ್ತಾನೆ. ಅವ್ನಿಗೆ 500 ರೂಪಾಯಿ ಕೊಟ್ಟು ಮರಿ ಹಾಕುತ್ತೆ. ಮರಿ ಹಾಕಿದ್ಮೇಲೆ ಒಂದು ತೊಗೊಂಡು ಹೋಗ್ತಾರೆ, ಇನ್ನು ಮಿಕ್ಕಿದ್ದೆಲ್ಲ ಇರುತ್ತೆ. ಎಲ್ಲ ಫ್ರೆಂಡ್ಸ್ಗೆ, ಅಪ್ಪನ ಫ್ರೆಂಡ್ಸ್ಗೆ, ನನ್ನ ಫ್ರೆಂಡ್ಸ್ಗೆ ಕರೆದು ಕರೆದು ಫ್ರೀ ಕೊಡ್ತಾ ಇರ್ತೀನಿ. ಆ ಟೈಮಲ್ಲಿ ವಿವೇಕ್ ಅಂತ, ರವಿ ಅಂತ, ಆಮೇಲೆ ರಾಮಕೃಷ್ಣ ಅಂತ ಅವ್ರ ತಂದೆ. ಅವ್ರೇನು ಮಾಡ್ತಾರೆ, ನಮ್ಮ ಮನೆಗೂ ಅವ್ರಿಗೂ 1.5 ಕಿಲೋಮೀಟ್ರ್ ದೂರದಲ್ಲಿರ್ತಾರೆ. ಅವರು ತುಂಬ ಒಳ್ಳೆಯವರು, ನನಗೆ ಗಾಡ್ ಫಾದರ್ ಅಂತಲೇ ಹೇಳ್ಬೋದು. ಕಾರಣ ಅಂದರೆ ನನಗೆ ಅಮೌಂಟ್ ಇದೆ ಅಂತ ಗೊತ್ತಾಗಿದೆ ಅವರಿಂದ. ಯಾಕಂದರೆ ಬಂದ್ಬಿಟ್ಟು 1200 ರುಪೀಸ್ನ ಫೋರ್ಸ್ ಮಾಡಿ ಕೊಡ್ತಾರೆ ನನಗೆ. ಫೋರ್ಸ್ ಮಾಡಿ ಕೊಟ್ಟಾಗ ನಾನೇನು ಮಾಡ್ತೀನಿ, ಬೇಡ ಸರ್, ನಾಯಿಗೆ ಯಾಕೆ ದುಡ್ಡು ಕೊಡ್ತಾ ಇದ್ದೀರಾ, ಬೇಡ ಸರ್ ಅಂತ ನಾನು ಇದು ಮಾಡ್ತೀನಿ. ಅವರು ಇಲ್ಲ ಇಲ್ಲ ಇಟ್ಕೊಳ್ಳಿ ಇಟ್ಕೊಳ್ಳಿ, ಇದ್ಯಾಕೆ ನಾಯಿಗೆ ದುಡ್ಡು ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ನಮ್ಮ ಅಪ್ಪನ ಮಖ ನೋಡ್ತೀನಿ. ನಮ್ಮ ತಂದೆ ಬಂದು ಒಂದು ಸೆಕೆಂಡ್ ಹಿಂಗೆ ನೋಡ್ಬಿಟ್ಟು ನಿಂದು ಫಸ್ಟ್ ಇನ್ಕಮ್ಮು ಇಟ್ಕೋ ಅಂತ ಅಂತಾರೆ. ಆಮೇಲೆ ಏನು ಮಾಡ್ತೀನಿ, ಇಸ್ಕೊಂಡು ನಮ್ಮ ಅಪ್ಪನ ಕೊಟ್ಬಿಡ್ತೀನಿ. ಅಪ್ಪ ಬಂದು ಇಂದಿರಾ ವಿಕಾಸ್ ಪತ್ರ, ಅಂದರೆ ಅವಾಗೆಲ್ಲ 5 ವರ್ಷ ಇಟ್ಟರೆ ಅದು ಡಬಲ್ ಆಗುತ್ತೆ, ಆ ಥರ ಮಾಡಿ ಅದರ ಸರ್ಟಿಫಿಕೇಟು ತಂದು ಕೊಡ್ತಾರೆ. ಆಮೇಲೆ ಇವರು 3 ಜನ ಅವಾಗವಾಗ ಅವ್ರ ಮನೆಗೆ ಹೋಗಿ ನಾಯಿ ನೋಡ್ಕೊಂಡ್ ಬರ್ತಾ ಇರ್ತೀನಿ ಹೆಂಗೆ ಸಾಕಿದ್ದಾರೆ ಅಂತ. ಆ ಅಟ್ಯಾಚ್ಮೆಂಟಿಂದ ಅವರು ಕ್ಲೋಸ್ ಫ್ರೆಂಡ್ಸ್ ಆಗಿಬಿಡ್ತಾರೆ. ಆಮೇಲೆ ಆ ನಾಯಿದು ನೆಕ್ಸ್ಟ್ ಸಲ ಹೀಟಿಗೆ ಬರುತ್ತೆ, ಅವಾಗಲೂ ಕ್ರಾಸ್ ಮಾಡಿಸ್ತೀನಿ, ಅವಾಗಲೂ ಎಲ್ಲ ಫ್ರೀ ಕೊಡ್ತಾ ಇರ್ತೀನಿ. ಒಬ್ಬರ ಲಾರಿ ಓನರ್ ಬಂದು 675 ರೂಪಾಯಿ ಕೊಟ್ಟು ತೊಗೊಂಡೋಗ್ತಾರೆ. ಅದು ನಂದು ಸೆಕೆಂಡ್ ಇನ್ಕಮ್ಮು.
ಅಲ್ಲಿಗೂ ನನ್ಗೆ ಗೊತ್ತಾಗಿರಲ್ಲ, ಎರಡನೇ ಸಲಿಗೂ ಗೊತ್ತಾಗಿರಲ್ಲ. ಮೂರನೇ ಸಲ ಈಟಿಗೆ ಬರೋ ಟೈಮ್ಗೆ ನಾನು ಯಾಕೆ ಡೋಬರ್ಮೆನ್ನೇ ಮಾಡಿಸ್ಬೇಕು, ಇದು Great Dane into Doberman mix ಅಲ್ವಾ ಅಂದ್ಬಿಟ್ಟು CR ಸಿಂಹ ಮನೇಲಿ ರಿಂಗ್ ರೋಡಲ್ಲಿ ಓಡಾಡ್ಬೇಕಾದ್ರೆ ಗ್ರೇಟ್ ಡೇನ್ ನೋಡಿರ್ತೀನಿ. ನಾನೇನು ಮಾಡ್ತೀನಿ, ಹೋಗೋಣ ಬೇಡ ಅಂತ ಅವ್ರ ಮನೆಗೆ ಹೋಗಿ ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ. ಅವ್ರು ಒಂದು ಸೆಕೆಂಡ್ಗೆ ಒಪ್ಕೊಳ್ತಾರೆ, ಆಯಿತು ಒಂದು ಮರಿ ಕೊಡಿ ಮಾಡಿಸ್ಕೊಳ್ಳಿ ಅಂತ. ಆಮೇಲೆ ಅವ್ರದ್ದು ಕ್ರಾಸ್ ಮಾಡಿಸ್ತೀನಿ, ಮರಿ ಹಾಕತ್ತೆ. ಅವಾಗೆಲ್ಲ ದಪ್ಪ ದಪ್ಪ ಹುಟ್ಟುಬಿಡುತ್ತೆ. ಅಂದರೆ ಡೋಬರ್ಮೆನ್ ಚಿಕ್ಕದು, ಗ್ರೇಟ್ ಡೇನ್ ದೊಡ್ಡದಲ್ವ, ಸೈಜ್ ಎಲ್ಲ ಇಷ್ಟಿಷ್ಟು ದಪ್ಪ ಮರಿ ಬಂದ್ಬಿಡುತ್ತೆ.
CSM ಹೆಂಗೆ ಒಪ್ಕೊಂಡ್ರು?
ಅವ್ರ ಮಗ ಎಲ್ಲ ಒಂದು ನಿಮಿಷಕ್ಕೆ ಒಪ್ಕೊಂಡ್ರು ಸರ್. ಅಂದರೆ ಅವ್ರಿಗೆ ಕ್ರಾಸಿಂಗ್ ಯಾವುದು ಬಂದೇ ಇರಲಿಲ್ಲ ಅದಕ್ಕೆ, ಅಂದರೆ ಆ ಗಂಡಿಗೆ ಹೆಣ್ಣು ಬಂದೇ ಇರಲಿಲ್ಲ. ಅದರಿಂದ ಅವ್ರು ಈಸಿಯಾಗಿ ಒಂದು ಮರಿ ಕೊಡಿ ಸೆಲೆಕ್ಷನ್.
ಅವ್ರ ಮನೆ ಅವ್ರ ಮರಿ ಯಾವುದು?
ಅವ್ರದ್ದು ಗ್ರೇಟ್ ಡೇನ್ ಒರಿಜಿನಲ್, ನಂದು Great Dane into Doberman cross breed.
ನಿಮ್ಮದು?
ಅಂದರೆ ಅವ್ರಲ್ಲಿ ಕಾಲು ಭಾಗನೂ ಇರಲಿಲ್ಲ ಸೈಜು, ಅಂದರೆ ಮಿಕ್ಸ್ ಬ್ರೀಡು. ಅವ್ರದ್ದು ಫುಲ್ ಒರಿಜಿನಲ್. ಅವ್ರು ಅದು ಎಷ್ಟೋ ಸಾವಿರ ಕೊಟ್ಟು ತಂದಿರ್ತಾರೆ.
ಅಂದರೆ ನೀವು ಸ್ಟಾರ್ಟ್ ಮಾಡಿದ್ದು ಬೀದಿ ನಾಯಿಗಳಿಂದನಾ?
ಆ ಬೀದಿ ನಾಯಿ ಇದ್ದಾಗ ಮಾರಕ್ಕೆ ಹೋಗಿಲ್ಲ ಸರ್. ಬೀದಿ ನಾಯಿ ಇದ್ದಾಗ ಮನೆ ಪ್ರೀತಿ ಅಟ್ಯಾಚ್ಮೆಂಟು ಆ ಥರ ಇತ್ತು. ಆದರೆ ಸ್ಟಾರ್ಟ್ ಆಗಿದೆ ಈ ಕ್ರಾಸ್ ಬ್ರೀಡ್ ನಾಯಿಯಿಂದ. ಅದರಲ್ಲಿ ಫಸ್ಟ್ ಇನ್ಕಮ್ 1200, ಸೆಕೆಂಡ್ ಇನ್ಕಮು 675 ರುಪೀಸು. ಮೂರನೇ ಸಲ CR ಸಿಂಹ ಅವ್ರದ್ದು ಮಾಡಿಸಿದಾಗ ಏನಾಯಿತು, ಒಂದು ಅವ್ರಿಗೆ ಕೊಟ್ಟೆ, ಇನ್ನು 4 ಮರಿ ಉಳ್ಕೊಂತು. 5 ಹಾಕಿತ್ತು, ಒಂದು ಅವ್ರು ತೊಗೊಂಡೋದ್ರು, 4 ಮರಿ ಉಳ್ಕೊಂತು. ಆ 4 ಮರಿನ ಒಬ್ಬರು ಬರ್ತಾರೆ, ಟ್ಯಾನ್ರಿ ರೋಡಿಂದ dog breeder ಬರ್ತಾರೆ. ಅವ್ರು ಬಂದ್ಬಿಟ್ಟು ಬಾಂಬೆಗೆ ಹೋಗಿ ಮಾರ್ಬಿಟ್ಟು ದುಡ್ಡು ಕೊಡ್ತೀನಿ ಅಂತ ಎರಡೆರಡು ಎರಡೆರಡು ಸಾವಿರಕ್ಕೆ 8,000ಕ್ಕೆ ಮಾತಾಡಿ ಎತ್ಕೊಂಡು ಹೋಗ್ತಾರೆ 4 ಮರಿನು. ಆಮೇಲೆ ಏನು ಮಾಡ್ತಾರೆ, ಅದನ್ನು ಮಾರ್ಕೊಂಡು ತಿನ್ಕೊಂಡು ಅದು ಪಾರ್ವ ಬಂದು ಸತ್ತೋಯ್ತು ಅಂತ ಸುಳ್ಳು ಹೇಳಿ ಮೋಸ ಮಾಡ್ತಾರೆ. ನಾನು ಆಗಿನ ಕಾಲದಲ್ಲೇ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿ, ಅಂದರೆ ಅವಾಗ ಫಸ್ಟ್ PU ಎಷ್ಟಿರ್ತೀನಿ, ಫಸ್ಟ್ ಲೀಟ್ರಲ್ಲಿ 10th, first PU ending ಅಂತ ಅಂದ್ಕೊಳ್ಳಿ, ಮೂರನೇ ಲೀಟ್ರಲ್ಲಿ, ಅಂದರೆ ಸೆಕೆಂಡ್ PU ಹತ್ತತ್ರ. ಆ ಟೈಮಲ್ಲಿ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಅವ್ರ ಮನೇಲಿ ಒರಿಜಿನಲ್ ಟ್ಯಾನ್ರಿ ರೋಡ್ ಬ್ರೀಡರ್ ಮನೇಲಿ ಒರಿಜಿನಲ್ ಗ್ರೇಡ್ ಒಂದು ಮರಿ ಕಿತ್ಕೊಂಡು 10,000 ಕ್ಯಾಶು ಕಿತ್ಕೊಳ್ತೀನಿ.
ನೀವು ಎತ್ಕೊಂಬಂದಿದ್ದು ಹೆಣ್ಣಾಯಿ.
ಯಾವುದು?
ನೀವು ಎತ್ಕೊಂಬರೋದು ಅವ್ರ ಮನೆಯಿಂದ?
ಹಾಂ, ಅದು ಗಂಡು ನಾಯಿ. ಆ ಒಂದು ಗಂಡು ನಾಯಿನೇ 18,000ಕ್ಕೋ 28,000 ಮರ್ತೋಗಿದೆ, 8 ಬರೋದು ಲಾಸ್ಟಲ್ಲಿ, 18 28ಕ್ಕೋ ಮಾರ್ತೀನಿ ಸರ್, 28ಕ್ಕೆ ಮಾರ್ತೀನಿ. ಅದು ದೊಡ್ಡ ಅಮೌಂಟ್ ಬರುತ್ತೆ. ಅದನ್ನು ಅಪ್ಪನಿಗೆ ಹೇಳಲ್ಲ, ಯಾಕಂದ್ರೆ ಈ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ಓಡಾಡಿದ್ದೆಲ್ಲ ಹೇಳಿದ್ರೆ ನನಗೆ ಕ್ಯಾಕರು ಸುಗಿತಾರೆ, ಹೇಳಲ್ಲ. 10,000 ಪ್ಲಸ್ 28,000 38,000 ನನ್ನ ಕೈಯಲ್ಲಿರುತ್ತೆ.
ಸೊ ಫಸ್ಟ್ ಟೈಮ್ ನೀವು ಹೋಗಿದ್ದು ಪೊಲೀಸ್ ಸ್ಟೇಷನ್ಗೆ ನಾಯಿ ಸಲುವಾಗಿ.
ನಾಯಿ ಸಲುವಾಗಿ ಫಸ್ಟ್ ಟೈಮ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವ್ರು ಒಡೆಸಿ ದುಡ್ಡು ಕಿತ್ಕೊಂಡು ಬರ್ತೀನಿ. ಅದು ಫಸ್ಟ್ ಟೈಮು ಸೆಕೆಂಡ್ PU ಟೈಮಲ್ಲೇ. ಅದಾದಮೇಲೆ ಆ ಅಮೌಂಟ್ ಇರುತ್ತೆ, ನಾನು ಮನೆಗೆ ಅಪ್ಪನಿಗೂ ಕೊಡಲ್ಲ, ಯಾಕಂದ್ರೆ ಅವರು ಇಂದಿರಾ ವಿಕಾಸ್ ಪತ್ರ ಹಾಕ್ಬಿಡ್ತಾರೆ ಅಂತ ಹಂಗೆ ಇಟ್ಕೊಂಡಿರ್ತೀನಿ. ಆಮೇಲೆ ಏನು ಮಾಡ್ತೀನಿ, ನಾನು ಹೊಸ ನಾಯಿ ತೊಗೋಬೇಕು, ಯಾಕೆ ನಾನು ಕ್ರಾಸ್ ಬ್ರೀಡೇ ಬ್ರೀಡ್ ಮಾಡಬೇಕು, ಸ್ವಲ್ಪ ಒರಿಜಿನಲ್ ಬ್ರೀಡ್ ತೊಗೊಳ್ಳೋಣ ಅಂದ್ಬಿಟ್ಟು ಕಮ್ಮನಹಳ್ಳಿಲಿ ಜಾಕಬ್ ಅಂತ ಇರ್ತಾರೆ, ಅವ್ರು ಬಂದು ಇಂಪೋರ್ಟೆಡ್ ಹರ್ಲಿಕ್ವಿನ್ ತಂದಿರ್ತಾರೆ. ಅದ್ರ ಮರಿ ಒಂದು ಬ್ಲೂ ಕಲರ್ ಗ್ರೇಡ್ ಏನು ಹುಟ್ಟಿರುತ್ತೆ, ಅದು ರೇರೆಸ್ಟ್. ಅವಾಗ ಬ್ಲೂ ಕಲರ್ ಗ್ರೇಡ್ ಏನಂದ್ರೆ ಸಿಮೆಂಟ್ ಕಲರ್ ಥರ ಇರುತ್ತೆ, ತುಂಬ ರೇರೆಸ್ಟು. ಅದನ್ನು ಹೋಗ್ಬಿಟ್ಟು 28,000ಕ್ಕೋ 38,000ಕ್ಕೋ ಕೊಟ್ಟು, 38 ಮರ್ತೋಗಿದೆ ಎರಡರಲ್ಲೊಂದು, ಕೊಟ್ಬಿಟ್ಟು ತೊಗೊಂಡು ಬರ್ತೀನಿ. ತೊಗೊಂಡು ಬಂದಮೇಲೆ ನನ್ನ ಮನೇಲಿ ಸೇರಿಸಲ್ಲ, ಯಾಕಂದರೆ ಆಲ್ರೆಡಿ ಒಂದು ನಾಯಿ ಇದೆ. ನಮ್ಮಲ್ಲಿ ಅಷ್ಟೊಂದು ಸೌಕರ್ಯ ಇಲ್ಲ, ಅಂದರೆ ಅಷ್ಟೊಂದು 2-3 ನಾಯಿ ಸಾಕಷ್ಟು ಜಾಗನೂ ಇಲ್ಲ, ಇದಿಲ್ಲ, ಅದಕ್ಕೆ ಬಿಡಲ್ಲ. ಅವಾಗ ಏನು ಮಾಡ್ತೀನಿ, ಅದೇ ಯಾರು ನನಗೆ 1200 ಕೊಟ್ಟು ತೊಗೊಂಡೋಗಿದ್ರು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಇದು ಒಂದು ನಾಯಿ ತೊಗೊಳ್ತಾ ಇದ್ದೀನಿ, ಇವತ್ತು ಹೋಗಿ ಎತ್ಕೊಂಡ್ಬರ್ತಾ ಇದ್ದೀನಿ, ಯಾರಿಗಾರು ಬ್ರೀಡಿಂಗ್ ಟರ್ಮ್ಸ್ ಅಲ್ಲಿ ಬೇಕಾ, ನಾಯಿ ಓನರ್ ನಾನಿರ್ತೀನಿ, ನಾನು ಇನ್ವೆಸ್ಟ್ ಮಾಡ್ತೀನಿ, ಫ್ರೀಯಾಗಿ ಕೊಡ್ತೀನಿ, ಮರಿ ಹಾಕಿದಾಗ ಒಂದು ಮರಿ ಅವ್ರಿಗೆ, ಮಿಕ್ಕಿದ ನನಗೆ ಲೈಫ್ ಟೈಮು, ಅವ್ರಿಗೆ ಶೋಕಿ, ನನಗೆ ಬಿಸ್ನೆಸ್ ಅಂತ ಆಗಿನ ಕಾಲದಲ್ಲೇ ಸೆಕೆಂಡ್ PUಗೆ ಸ್ಟಾರ್ಟ್ ಮಾಡ್ತೀನಿ ಬ್ರೀಡಿಂಗ್ ಟರ್ಮ್ಸ್ ಅಂತ. ಇವತ್ತು 150 ನಾಯಿ ಆ ಥರ ಬ್ರೀಡಿಂಗ್ ಟರ್ಮ್ಸಲ್ಲಿ ಎಲ್ಲರ ಮನೆಗೂ ಬಿಟ್ಟಿದ್ದೀನಿ. ನನ್ನ ಮನೇಲಿ ಒಂದು ನಾಯೂ ಇಲ್ಲ. ಆಮೇಲೆ ಏನಾಯಿತು, ಆ ನಾಯಿನ ತೊಗೊಂಡು ಬರ್ತೀನಿ. ತೊಗೊಂಡು ಬಂದಮೇಲೆ ಅವರು ವಿವೇಕ್ ಅವ್ರು ಏನು ಮಾಡ್ತಾರೆ, EK casuals Ashok garments ಅಂತ ಇತ್ತು, ತುಂಬ ಫೇಮಸ್ಸು. ಕಾರಣಾಂತರದಿಂದ ಪಾಪ ಲಾಸ್ ಆದರು ಈ ನಡುವೆ. ಅವ್ರ ಮನೆಗೆ ಅದನ್ನು ಟರ್ಮ್ಸ್ ಥರ ಇಸ್ಕೊಡ್ತಾರೆ. ಅವ್ರ ಮನೆಗೆ ಹೋದರೆ, ನಾಯಿ ನೋಡೋಕೆ ಹೋದ್ರೆ ನಂಗೆ ಬಾಯಲ್ಲಿ ಜೊಲ್ಸೂರಿ ಅದು, ಬಾಯಲ್ಲಿ ಜೊಲ್ಸೂರಿ ಅದು. ಕಾರಣ ಏನಂದರೆ ಅದಕ್ಕೆ ಬಾಸುಮತಿ ರೈಸು, ಬನ್ನೂರು ಕುರಿ ತೊಡೆ ಮಾಂಸ ಹಾಕೋರು. ಅಂದರೆ ಆಗಿನ ಕಾಲಕ್ಕೇನೆ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ಆಮೇಲೆ ಅದು ಹೀಟಿಗೆ ಬಂತು, ಸೆಕೆಂಡ್ ಹೀಟು, ಅದು ಕ್ರಾಸ್ ಮಾಡಿಸಿದ್ವಿ, ಅದು ಮರಿ ಆಗ್ತು. ಅದರಿಂದ ದೊಡ್ಡ ಅಮೌಂಟ್ 18ರಿಂದ 28, 32 ಸಾವಿರದವರೆಗೂ ಮಾರಕ್ಕೆ ಸ್ಟಾರ್ಟ್ ಮಾಡಿದೆ. ಅವಾಗ ದೊಡ್ಡ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಈ ಮಧ್ಯ ಗ್ಯಾಪಲ್ಲಿ ರೀಸೇಲ್ ಸ್ಟಾರ್ಟ್ ಮಾಡಿಬಿಟ್ಟಿದೆ. 10ನೇ ಕ್ಲಾಸಿಂದನೇ ರೀಸೇಲ್ ಸ್ಟಾರ್ಟ್ ಮಾಡಿದ್ದೆ. ರೀಸೇಲ್ ಅಂದರೆ ಬ್ರೀಡರ್ ಲಿಂಕ್ ಬೆಳೆದ್ಬಿಡ್ತು. ಯಾವಾಗ ಅವನು ವೆಟರ್ನರಿ ಹಾಸ್ಪಿಟ್ಲಿಂದ ಒಬ್ಬ 500 ರೂಪಾಯಿ ಇಸ್ಕೊಳ್ತಾನೆ, ಅವನು ಟಚ್ಚಲ್ಲಿದ್ದ, ಅವನಿಂದ ಫೋನ್ ಹೊಡೆಯೋದು, ಸರ್ ಯಾರೋ ಜರ್ಮನ್ ಶೆಪರ್ಡ್ ಕೇಳ್ತಾ ಇದ್ದಾರೆ, ಮರಿ ಇದೆಯಾ ಅಂದರೆ ಅವ್ನು ಕೊಡಿಸ್ಕೊಡೋನು. ಅವನಿಂದ ಎತ್ಕೊಬಂದು 10,000 15,000ಕ್ಕೆ ಮಾರ್ತಿದ್ದೆ, 10,000 20,000ಕ್ಕೆ ಮಾರ್ತಿದ್ದೆ, 1 to double. ಅಂದರೆ ಅದೇನು ಅವಾಗ ಕರ್ನಾಟಕ ಫುಲ್ಲು 5 ಜನ ಡಾಗ್ ಬ್ರೀಡರ್ಸ್ ಇದ್ದಿದ್ದು.
ಯಾರ್ಯಾರು?
ಮಲ್ಲೇಶ್ ಅಂತ, ಜೋಸೆಫ್ ಅಂತ, ಆಮೇಲೆ ತಾಳಿ ಹೇಳ್ತೀನಿ, ಮಲ್ಲೇಶು, ಜೋಸೆಫು, ನಾನು, ಆಮೇಲೆ ರಾಘವೇಂದ್ರ ಅಂತ ಜನ ಫುಲ್ ಫೇಮಸ್ ಇದ್ದವ್ರು. ಅಂದರೆ ಒಂದು ಡಾಗ್ ಶೋಗೆ ಹೋದರೆ ರೆಕಗ್ನೈಸ್ ಆಗಲಿ, ಅವ್ರ ಹೆಸರಂದ್ರೆ ಈಗ ಮಲ್ಲೇಶ್ ಅಂತ ಹಲ್ಸೂರಲ್ಲಿ, ಜೋಸೆಫ್ ಅಂತ ಹಲ್ಸೂರಲ್ಲೇ ಒಳಗಡೆ ಏರಿಯಾಲಿದೆ. ಆ ಥರ ಒಂದು ಫೇಮಸ್ ಅಂತ ರಾಘವೇಂದ್ರ ಅಂತ ಗಾಂಧಿ ಬಜಾರಲ್ಲಿ, ಆ ಥರ ಅವರು ಫುಲ್ಲು ಫೇಮಸ್. ಅಂದರೆ ರವಿ ಅನ್ನೋರು ಹೆಸರು ಎಷ್ಟೊಂದು ಜನ ಇದೆ, ನೀವು ಯಾರು ರವಿ ಹೇಳ್ತಾರೆ ನಂಗೆ ಗೊತ್ತಾಗ್ತಿಲ್ಲ, ಅದಾಮೇಲೆ ಮಾತಾಡ್ತೀನಿ.
ಇಲ್ಲ, it's okay ಬಿಡಿ, ಆಮೇಲೆ ಮಾತಾಡ.
Okay sir. ಆಮೇಲೆ ಏನಾಯಿತು, ರೀಸೇಲ್ ಮಾಡಿ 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 ನಾನು ಸ್ಟಾರ್ಟ್ ಮಾಡಿಕೊಂಡೆ. ಅದರಿಂದ ತುಂಬ ಇನ್ಕಮ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ನಾನು ಬ್ರೀಡಿಂಗ್ ಮಾಡಿದ್ರೆ 6 ತಿಂಗಳು ಕಾಯಬೇಕು, ಅದಕ್ಕೆ ಊಟ ಹಾಕಬೇಕು, ಇದು ಮಾಡಬೇಕು, ಅದು ಮರಿ ಮಾರೋ ಅಷ್ಟೊತ್ತಿಗೂ ಕಷ್ಟ, ಅಂದರೆ ಕಸ್ಟಮರ್ ಸಿಗೋವರೆಗೂ ಇಟ್ಕೋಬೇಕು, ಆ ಥರ ಎಲ್ಲ. ಆದರೆ ರೀಸೇಲಲ್ಲಿ ಏನಾಯಿತು, ಈಸಿ ದುಡ್ಡು.
ಆದರೆ ನಿಮಗೆ ಒಂದು ಇನ್ಕಮ್ ಬರಕ್ಕೆ ಸ್ಟಾರ್ಟ್ ಆಗಿದ್ದರೆ, ನಾಯಿ ಈಟಿಗೆ ಬಂತು ಅಂದರೆ ನಿಮ್ಗೆ ಬಿಸ್ನೆಸ್.
ಹಾಂ, ಆದರೆ ರೀಸೇಲಲ್ಲಿ ದಿನ ಬಿಸ್ನೆಸ್. ಈಗ ಅದು 6 ತಿಂಗಳು ಕಾಯಬೇಕಿತ್ತು, 6 ತಿಂಗಳು ಕಾಯ್ದು 2 ತಿಂಗಳು ಮರಿ ಹಾಕೋರ್ಗೂ ಕಾಯಬೇಕಿತ್ತು, ಆಮೇಲೆ ಮರಿ ಮಾರೋವರೆಗೂ ಇನ್ನೆರಡು ತಿಂಗಳು ಕಾಯಬೇಕಿತ್ತು. ಅದು ನಮಗೆ ಕಷ್ಟ ಜಾಸ್ತಿ ಅನ್ನಿಸ್ತಾ ಇತ್ತು. ಆದರೆ ರೀಸೇಲಲ್ಲಿ ಸ್ಟಾರ್ಟ್ ಮಾಡಿದ್ವಿ ಸರ್. ರೀಸೇಲ್ ಅಂದರೆ ಅವ್ರಿವ್ರು ಬ್ರೋಕರು ಕ್ಲಿನಿಕಲ್ಲಿ ವೆಟರ್ನರಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಯಾರು ನಾಯಿ ಮರಿ ಹಾಕಿದ್ರೆ ಹೇಳಿ ನಾವು ತೊಗೊಳ್ತೀವಿ ಲಾಟಲ್ಲಿ ಅಂತ ಹಂಗೆ ಹೇಳಿ ಹೇಳಿ ಅವ್ರಿಗೆ ಮರಿ ಹಾಕಿದವ್ರು ಹೇಳೋರು, ನಾವು ಅವ್ರಿಗೆ ಹೇಳ್ದವ್ರದ್ದು ನಾಯಿನ ನಾವು ತೊಗೊಳ್ತಿದ್ವಿ. ಅದನ್ನು ತೊಗೊಂಡು ಲಾಟಲ್ಲಿ ತೊಗೊಂಡು ನಾವು ಮಾರ್ಕೊಳ್ತಿದ್ವಿ, ಅದನ್ನು ತಂದು ಇಟ್ಕೊಂಬಿಟ್ಟು ಮಾರ್ತಿದ್ವಿ. ಅದರಲ್ಲಿ ಏನಂದರೆ 1:2 ಲಾಭ.
ಅಂದರೆ 10,000 20,000 ಮಾರ್ಬೋದು, 30,000 ಮಾರ್ಬೋದು, 50ಕಾರ ಮಾರ್ಬೋದು, ಅದಕ್ಕೇನು ಹಂಗಿಲ್ಲ. ಮರಿ ಸೈಜ್ ಮೇಲೆ, ಅದು ಸ್ಲಮ್ಮಲ್ಲಿ ಹುಟ್ಟಿರಲಿ ಎಲ್ಲಾರ ಹುಟ್ಟಿರಲಿ, ಮರಿ ಹಿಂಗಿರಬೇಕು, ಇಷ್ಟಿಷ್ಟು ದಪ್ಪ ಇರಬೇಕು, ಅದ್ರ ಮೇಲೆ ರೇಟ್. ಅದು ವೀಕ್ ಇದ್ದರೆ ಕಡಿಮೆ ರೇಟ್, 10,000 ತೊಗೊಂಡ್ರೆ 12ಕ್ಕೂ ಹೋಗಲ್ಲ. ಅದೇ ಇಷ್ಟು ದಪ್ಪ ಮರಿ ಇದ್ರೆ 10ಕ್ಕೆ ತೊಗೊಂಡು 30ಕ್ಕೂ ಮಾರ್ಬೋದು ಆಗಿನ ಕಾಲದಲ್ಲೇ. ಆ ಥರ ಮಾರಕ್ಕೆ ಸ್ಟಾರ್ಟ್ ಮಾಡಿದೆ. ಆ ಟೈಮಲ್ಲಿ ಶ್ರೀರಾಮುಲು ಸರ್ರು, ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ ಅವರು ನನಗೆ ಲಿಂಕ್ ಆದರು. ಅವ್ರೇನಂದರೆ ನನಗೆ ಒಂದು ಶಾಟೇ 2 ಲಕ್ಷ 3 ಲಕ್ಷ ಬಿಸ್ನೆಸ್ ಕೊಡೋರು. ಅಂದರೆ ಅಷ್ಟು ನಾಯಿ ತಗೊಳ್ಳೋರು ಸರ್.
ಅಂದರೆ ಎಷ್ಟು ನಾಯಿ ಪರ್ಚೇಸ್ ಮಾಡೋರು?
ಅವರು ಟೋಟಲ್ಲು 15 ನಾಯಿ ಮೇಲೆ ಕೊಟ್ಟಿದ್ದೀನಿ ಸರ್. ಒಂದು 31 ಲಕ್ಷಕ್ಕೆ ಕೊಟ್ಟಿದ್ದೀನಿ ಸರ್ ಇವತ್ತವರೆಗೂ ಅವ್ರಿಗೆ. ಅವಾಗಿಂದ ಇವತ್ತವರೆಗೂ. ಇವತ್ತು ಎರಡು ಅವ್ರ ಮೇಲೆ ಹಸ್ಕಿ ಇದೆ ಸರ್, ಒಂದು ಗಂಡು ಒಂದು ಹೆಣ್ಣು, ಅದೂ ನಾನೇ ಕೊಟ್ಟಿರೋದು. ಅದಕ್ಕಿಂತ ಮುಂಚೆ ಕೊಟ್ಟು ತೀರೋಗಿರೋದು ನಾನೇ ಕೊಟ್ಟಿರೋದು.
ಸೊ ಟೋಟಲ್ 31 ಲಕ್ಷ ರೂಪಾಯಿ ನೀವು ಪಟ್ಟಿದ್ದೀರಿ
31 ಲಕ್ಷಕ್ಕೆ 3 ಜನ ಸೇರಿ, ಕರುಣಾಕರ್ ರೆಡ್ಡಿ, ಜನಾರ್ದನ್ ರೆಡ್ಡಿ,
ಶ್ರೀರಾಮ್.
ಶ್ರೀರಾಮುಲು, ಅವ್ರಿಗೆ 3 ಜನಕ್ಕೂ ಸೇರಿ ಅಷ್ಟು ಕೊಟ್ಟಿದ್ದೀನಿ
ಓಕೆ, 31 ಲಕ್ಷ.
31 ಲಕ್ಷಕ್ಕೆ. ಆ ಥರ ನನಗೆ high end customers, ministers, hero heroines, high end factory owners.
ಒಂದು ಕಡೆ ನಿಮಗೆ ಫೇಮ್ ಬರಕ್ಕೆ ಸ್ಟಾರ್ಟ್ ಆಗಿದೆ ಯಾವಾಗ?
ಸರ್ ಫೇಮ್ ಬರೋದು ಹೇಳ್ಬಿಡ್ತೀನಿ ಕೇಳಿ. ನಾನೀಗ ಏನಾಯಿತು, ಇದನ್ನೇ ಸ್ಟಾರ್ಟ್ ಮಾಡ್ಕೊಬಂದು ನಾಯಿ ದುಡ್ಡಲ್ಲಿ ನಾಯಿ, ನಾಯಿ ದುಡ್ಡಲ್ಲಿ ನಾಯಿ, ನಾಯಿ ದುಡ್ಡಲ್ಲಿ ನಾಯಿ ತೊಗೊಳ್ತಿದ್ದೆ. ಆ ಕಾಲಕ್ಕೇನೆ ತಲೆ ಸ್ವಲ್ಪ ಜಾಸ್ತಿ ಇತ್ತು. ಅಂದರೆ ನಂದು ಯಾಕೆ ನಂದು ಫರ್ಮ್ನ ರಿಜಿಸ್ಟರ್ ಮಾಡಿಸ್ಬಾರ್ದು ಅಂತ ಕ್ಯಾಡಬಾಮ್ಸ್ ಕೆನೆಲ್ ಅಂತ ರಿಜಿಸ್ಟರ್ ಮಾಡಿಸ್ತೀನಿ. ಪ್ರಿಫಿಕ್ಸ್ ಸಫಿಕ್ಸ್ ಅಂತ kennel club of India ಚೆನ್ನೈಯಲ್ಲಿ ಅಣ್ಣಾನಗರಲ್ಲಿದೆ. ಆಲ್ ಓವರ್ ಇಂಡಿಯಾಗೆ ಅದು ಒಂದೇ ಆಫೀಸ್ ಇರೋದು. ಅಲ್ಲಿ ಯಾಕೆ ಬ್ರ್ಯಾಂಡ್ ಆಗಬಾರ್ದು? ಈಗ ನಾವೊಂದು ನಾಯಿ ಮಾರಿದ್ರೆ ಸರ್, ಬರೀ ಮಾರ್ಬಿಟ್ರೆ ಅದರಲ್ಲಿ ಹೆಸರಿರಲ್ಲ. ಈಗ ಅದು ಯಾರು ಕೊಟ್ಟರು ಎಲ್ಲಿ ತೊಗೊಂಡ್ರೆ ಅನ್ನೋದು ಪ್ರೂಫ್ ಇರಲ್ಲ. ಅದೇ ನಾನು ಕ್ಯಾಡಬಾಮ್ಸ್ ಅಂತ ರಿಜಿಸ್ಟರ್ ಮಾಡಿಸ್ಬಿಟ್ರೆ ಅದ ಹೆಸರು ಟಾಮಿ ಅಂತಿದ್ರೆ ಕ್ಯಾಡಬಾಮ್ಸ್ ಟಾಮಿ ಅಂತಾನೆ ಬಂದಿರುತ್ತೆ ಪೇಪರ್ಲಿ. ಅವಾಗ ಗೊತ್ತಾಗುತ್ತೆ, ಓ ಇದು ಕ್ಯಾಡಬಾಮ್ಸ್ದು, ಅವ್ರ ಲೈನ್ ಇದು, ಅವ್ರ ಬ್ಲಡ್ ಲೈನ್ ಅಂತ ಗೊತ್ತಾಗುತ್ತೆ.
ಕ್ಯಾಡಬಮ್ ಅಂದ್ರೇನು?
ಸರ್ ಕ್ಯಾಡಬಾಮ್ಸ್ ಅಂದರೆ ನಾನು ಕನಕಪುರ ರೋಡಲ್ಲಿ ಕ್ಯಾಡಬಾಮ್ಸ್ ಹಾಸ್ಪಿಟಲ್ ಅಂತ ಇದೆ. ನಾನು ಇಡೀ ಬೆಂಗಳೂರಲ್ಲಿ ಎಲ್ಲ ಹೋಟೆಲ್ ನೇಮು, ಆ ಫ್ಯಾಕ್ಟ್ರಿ ನೇಮು, ಬೊರುಕಾ ಸ್ಟೀಲ್ಸು, ಆ ಥರ ಎಲ್ಲದನ್ನು ನೋಡಿ ಅದಕ್ಕೆ ಕೆನೆಲ್ ಅಂತ ಆ್ಯಡ್ ಮಾಡ್ತಾ ಇದ್ದೆ. ಆದರೆ ಸೇಮ್ ಟು ಸೇಮ್ ಇಟ್ಟರೆ ಕೇಸ್ ಹಾಕ್ತಾರೆ. ಆದರೆ ಸ್ಪೆಲ್ಲಿಂಗ್ ಒಂದು ಚೇಂಜ್ ಆದರೆ ಕೇಸ್ ಹಾಕಲ್ಲ. ಅದರಿಂದ ಬೊರುಕಾ ಸ್ಟೀಲ್ಸ್ ಅಂತ ಒಂದು ಸೆಲೆಕ್ಟ್ ಮಾಡ್ತೀನಿ, ಅಂದರೆ ಬೊರುಕಾ ಕೆನೆಲ್ಸ್ ಅಂತ. ಆ ಬೊರುಕಾನ ಯಾವ ಸ್ಪೆಲ್ಲಿಂಗು ಚೇಂಜ್ ಮಾಡಿದ್ರು ಆ ಫೀಲ್ ಬರ್ತಾ ಇರಲಿಲ್ಲ. ಅದಕ್ಕೆ ಏನು ಮಾಡ್ತೀನಿ, ಬೇರೆ ಬೇರೆ ಎಲ್ಲ ಹುಡುಕಿ ಲಿಸ್ಟ್ ಮಾಡಿ ಶಾರ್ಟ್ ಲಿಸ್ಟ್ ಮಾಡ್ತೀನಿ. ಬೊರುಕಾ ಕೆನೆಲ್ಸು, ಕ್ಯಾಡಬಾಮ್ಸ್ ಕೆನೆಲ್ ಅಂತ. ಅದನ್ನು ಫ್ರೆಂಡ್ಸ್ಗೆಲ್ಲ ಕಳಿಸ್ತೀನಿ, ತೋರಿಸ್ತೀನಿ, ಯಾವ್ದು ಬೆಸ್ಟ್ ಹೇಳಿ, ಯಾವ್ದು ಬೆಸ್ಟ್ ಹೇಳಿ, ಯಾವ್ದು ಬೆಸ್ಟ್ ಅಂತ. ಕ್ಯಾಡಬಾಮ್ಸ್ ಕೆನೆಲ್ ಅಂತ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆದರೆ ನಾನು ಅವ್ರಿಗೆ ತೋರಿಸ್ಬೇಕಾದ್ರೆ ಅದು ಎ ಇರುತ್ತೆ, BAMS ಇರುತ್ತೆ. ಈಗ ಎ ಇಟ್ಟರೆ ಅವ್ರು ಯಾವತ್ತಿದ್ರು ಕೇಸ್ ಹಾಕ್ತಾರೆ. ನನಗೆ ಗೊತ್ತು, ನಾನು ಏನು ಮಾಡಿದ್ರು ಒಂದು ವರ್ಲ್ಡ್ ಲೆವೆಲ್ಗೆ ಹೊಟ್ಟೋಗ್ಬಿಡ್ತೀನಿ, ಹೆಸರು ತೊಗೊಳ್ತೀನಿ, ಕ್ಲಿಕ್ ಆಗ್ತೀನಿ ಅನ್ನೋದು ನನಗೆ ಗೊತ್ತು. ಯಾಕಂದ್ರೆ ನನಗೆ ಇಲಿ ಕೊಟ್ಟರೆ ಹುಲಿ ಮಾಡ್ತೀನಿ ಸರ್, ಒಂದು ಭಿಕ್ಷುಕನ್ ಕೊಟ್ಟರೆ ಒನ್ ನೈಟಲ್ಲಿ ಅವನ್ನ ಸೆಲೆಬ್ರಿಟಿ ಮಾಡ್ತೀನಿ, ಆ ಕೆಪಾಸಿಟಿ ನಂಗೆ ಇದೆ ಅಂತ ಗೊತ್ತು. ಅದರಿಂದ ಮಾಡೋದು ಮಾಡ್ತೀನಿ, ಏನಾರ ಚೇಂಜಸ್ ಮಾಡಬೇಕಲ್ಲ ಅಂದ್ಬಿಟ್ಟು ಎ ತೆಗೆದ್ಬಿಟ್ಟು ಇನ್ನೆಲ್ಲೂ ಚೇಂಜ್ ಮಾಡೋಕ್ಕಾಗಲ್ಲ.
ಬ್ಯಾಮ್ಸ್ನೋಗಿ ಬಾಂಬ್ಸ್ ಮಾಡ್ತೀನಿ, ಓ ಹಾಕ್ತೀನಿ. ಇವತ್ತು ಗೂಗಲಲ್ಲಿ ಸರ್ ಅವ್ರಿಗಿಂತ ನಂದು ಮೇಲ್ ಬರುತ್ತೆ. ಅವ್ರಿಗೆ ಕಾಲ್ ಮಾಡಿದ್ರು ನನಗೆ ಕನೆಕ್ಟ್ ಆಗುತ್ತೆ. ಯಾಕಂದರೆ ಅದು ಸರ್ಚ್ ಮಾಡಿದಾಗ ಅವ್ರು ರಾಂಗ್ ಹೊಡಿಲಿ ಸರಿ ಹೊಡೆದ್ರು ನಂದು ಕೊಟ್ಟೋಗುತ್ತೆ. ನನಗೆ ಫೋನ್ ಮಾಡ್ತಾರೆ, ಸರ್ ರಿಪೋರ್ಟ್ ಕಲೆಕ್ಟ್ ಮಾಡೋಕ್ಕೆ ಬರ್ಬೋದಾ ಅಂತ. ಇಲ್ಲ ಇಲ್ಲ, ಓ ತೆಗೆದು ಎ ಹಾಕ್ಬಿಟ್ಟು ಅಲ್ಲಿ ಹೊಡೀರಿ ಅಂತೀನಿ. ಆ ಥರ ಒಂದು ಲೆವೆಲ್ಗೆ ಫೇಮಸ್ ಆದೆ. ಅದನ್ನು ರಿಜಿಸ್ಟರ್ 1989 ರಿಜಿಸ್ಟರ್ ಮಾಡಿಸ್ತೀನಿ. ಆಮೇಲಿಂದ ಅದೇ ಹೆಸರಲ್ಲಿ ಪೇಪರ್ ಅಪ್ಲೈ ಮಾಡಿ ಹೈಬ್ರಿಡ್ ತರ್ಸಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಬಂದು ಆಗಿನ ಕಾಲಕ್ಕೆ ನಾನು ಜೋಸ್ ಅಲೆಕ್ಸಾಂಡರ್ ಅಂತ, ಅವ್ರ ತಂದೆ IAS officer Alexander ಅಂತ ಇಂದಿರಾನಗರಲ್ಲಿ ಇದ್ದರು. ಅವರು ಒಂದು ಸ್ವಿಟ್ಜರ್ಲ್ಯಾಂಡಿಂದ ಸೆಂಟ್ ಬರ್ನಾರ್ಡ್ ತೊಗೊಂಡು ಬಂದಿರ್ತಾರೆ. ಅವ್ರಿಗೆ ಅದು ರ್ಯಾಶು ಕಚ್ಚುತ್ತೆ ಅಂತ ಮಾರಬೇಕು. ನನಗೆ ಯಾರೋ ಥ್ರೂ ಲಿಂಕ್ ಆಗುತ್ತೆ, ಹೋಗ್ತೀನಿ, ನೋಡ್ತೀನಿ, ಟಕ್ ಅಂತ ತೊಗೊಳ್ತೀನಿ.
ಎಷ್ಟಕ್ಕೆ ತಗೊಂತೀರಿ?
ತಗೊಂಡು ಸರ್ ಆಗಿನ ಕಾಲಕ್ಕೆ ಬರೀ 2.5 ಲಕ್ಷ. ಅಂದರೆ ಅವ್ರು ಅದಕ್ಕೆ ಕೊಟ್ಟಿರ್ತಾರೆ 6 ಲಕ್ಷದ ಮೇಲೆ ಕೊಟ್ಟಿರ್ತಾರೆ. ಆದರೆ ಅವ್ರಿಗೆ ಬೇಡವಾಗಿರೋದ್ರಿಂದ 2.5 ಲಕ್ಷಕ್ಕೆ ಮಾರ್ತಾರೆ. ಇದೆಲ್ಲ ನನ್ನ ಸ್ಟೂಡೆಂಟ್ ಲೈಫಲ್ಲಿ ಸರ್. ಅಂದರೆ ಈ ನಾಯಲ್ಲಿ ದುಡ್ದಿದ್ದ ದುಡ್ಡಲ್ಲಿ ಫಸ್ಟು ಇನ್ನೊಂದು ಕಾಸ್ಟ್ಲಿ ನಾಯಿ, ಅಂದರೆ 38,000 ನಾಯಿ ಆದಮೇಲೆ, ಆಮೇಲೆ ಅದರಲ್ಲೂ 38,000 ಬ್ಲೂ ಗ್ರೇಡ್ ತೊಗೊಂಡ್ಮೇಲೆ ಅಷ್ಟಕ್ಕಷ್ಟು ಮಾರ್ತಾ ಇರಲಿಲ್ಲ. ಈ ಒಂದೊಂದು ಸೆಲೆಕ್ಷನ್ ಮರಿಗಳ ಹೆಣ್ಣುಗಳು ಚೆನ್ನಾಗಿರುತ್ತೆ. ಅದನ್ನೇನು ಮಾಡ್ಬಿಡ್ತಿದ್ದೆ, ಇನ್ನೊಬ್ರಿಗೆ ಟರ್ಮ್ಸ್ಗೆ ಇನ್ನೊಬ್ರಿಗೆ ಟರ್ಮ್ಸ್ಗೆ ಇನ್ನೊಬ್ರು ಅಲ್ಲಿ ರೊಟೇಷನ್ ಆಯ್ತು ನಂದು. ಇನ್ನು 5 ನಾಯಿ ಓನರ್ ಆದೆ. ಆ ಥರ ಇನ್ವೆಸ್ಟ್ಮೆಂಟ್ ಇಲ್ಲದೇನೆ ಆ ನಾಯಿಗಳನ್ನ ಟರ್ಮ್ಸ್ ಥರ ಕೊಡೋಕೆ ಸ್ಟಾರ್ಟ್ ಮಾಡಿದೆ. ಅದರಿಂದನೂ ಇನ್ಕಮ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಬೇರೆ ಬೇರೆಯವ್ರನ್ನ ಹುಡ್ಕೋದು. ಅದು ಹೆಂಗೆ ಅಂದರೆ ನನಗೆ ಅವ್ರು ಎದುರಂಗಿರ್ಬೇಕು, ಅವ್ರಿಗೆ ನಾನು ಎದುರಂಗಿರೋರಿಗೆ ಕೊಡ್ತಾ ಇರಲಿಲ್ಲ. ಈ ಫೈನಾನ್ಸರ್ಸು ಜೋರು ಜೋರು ಇರ್ತಾರಲ್ಲ ಅಂಥವ್ರಿಗೆ, ರೌಡಿಗಳ್ದಂಥವ್ರು ಕೊಡ್ತಾನೆ ಇರಲಿಲ್ಲ. ಸಾಫ್ಟ್ ಇರಬೇಕು, ಅವರು ಒಳ್ಳೆಯವ್ರು ಇರಬೇಕು, dog lover ಆಗಿರಬೇಕು, ಅಂಥವ್ರಿಗೆ ಮಾತ್ರ ನಾನು ಕೊಡ್ತಾ ಇದ್ದೆ. ಆಮೇಲೆ ಏನಾಯಿತು, ಯಾಕೆ ನಾನು ಇದೇ ಇರಬೇಕು ಅಂತ ಆ ಸೆಂಟ್ ಬರ್ನಾಡ್ ತೊಗೊಂಡ್ಮೇಲೆ ನಾನು ಯಾಕೆ ತರಿಸ್ಬಾರ್ದು ಇಂಪೋರ್ಟು ಅಂತ ಹುಚ್ಚಿಡಿಯತ್ತೆ. ಆ ನಾಯಿನ ಶೋ ಮಾಡ್ತೀನಿ, ಶೋ ಮಾಡಿ ಫುಲ್ ಹೆಸರಾಗಿ ಅವಾಲೇ ಫೇಮಸ್ ಆಗ್ಬಿಡ್ತೀನಿ. ಅದಾಗ್ತಿದ್ದಂಗೆ ನಿಯೋಪ್ಲೆಟಿನ್ ಮ್ಯಾಸ್ಟಿಫ್ ಅಂತ ಡೀಸೆಲ್ ಅಂತ ಒಂದು ಗಂಡು ತರಿಸ್ತೀನಿ.
ಎಲ್ಲಿಂದ?
ಅಂದರೆ ರಷ್ಯಾದಿಂದ ಡೆಲ್ಲಿಗೆ ಬಂದಿರುತ್ತೆ, ಡೆಲ್ಲಿ ಡೀಲರಿಂದ ನಾನು ತಗೊಳ್ತೀನಿ. ಅದು ಸರ್ ಅದೆಲ್ಲ ಅವಾಗ 6 ಲಕ್ಷ ಆಗ್ತಿತ್ತು ಸರ್.
ಎಷ್ಟಕ್ಕೆ?
6 ಲಕ್ಷ ಆಗ್ತಿತ್ತು ಸರ್.
6 ಲಕ್ಷ ನಿಮ್ಮ ಹತ್ರ ಕಾಸಿತ್ತಾಗ?
ನಾಯಿ ಡೀಲಿಂಗಲ್ಲೇ ಅಷ್ಟು ಸಂಪಾದನೆ ಮಾಡ್ತಾಯಿದೆ ಸರ್, ಬರೀ ರೀಸೇಲಲ್ಲೇ ಅಷ್ಟು ಸಂಪಾದನೆ ಮಾಡ್ತಾ ಇದೆ ಸರ್. ಸರ್ ಶ್ರೀರಾಮರು ಕೊಟ್ಟಿರೋ ರೇಟು ಒರಿಜಿನಲ್ ಇಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ಪ್ರಾಫಿಟ್ ಮಾಡ್ತಾ ಇದೆ ಸರ್. ಎಲ್ಲ ರೀಸೆಲ್ಲೇ ಅಷ್ಟು ಪ್ರಾಫಿಟ್ ಮಾಡ್ತಾ ಇದ್ದೆ.
31 ಲಕ್ಷ ಅಂತ ಹೇಳಿದ್ರಲ್ಲ,
ಅದು ಬೇರೆ ಬೇರೆ ಟೈಮಲ್ಲಿ ಒಂದೇ ಸಲ ಕೊಟ್ಟು ತೊಗೊಂಡಿರೋದಲ್ಲ ಸರ್. ಇವಾಗ ಅವ್ರು ಏನು ಮಾಡ್ತಾರೆ, ಒಂದು 6 ತಿಂಗಳಿಗೆ ಸರ್ ಕರುಣಾಕರ್ ರೆಡ್ಡಿ ಮನೆಗೆ ನಾಯಿ ಬೇಕು ಹೋಗಿ ಕೊಟ್ಬಿಡಿ ಅಂತಾರೆ. ಹೋಗಿ ಕೊಟ್ಬಿಡ್ತೀನಿ, ಇವ್ರ ಹತ್ರ ಕಾಸು ಇಸ್ಕೊಳ್ತೀನಿ. ಎಲ್ಲದಕ್ಕೂ ಶ್ರೀರಾಮುಲು ಸರ್ ಒಬ್ಬರೇ ಕಾಸು ಕೊಟ್ಟಿರೋದು. ಜನರೆಡ್ಡಿ ಮನೆಗೆ ಹೋಗಿ ಕೊಟ್ಬಿಡು ಅಂತಾರೆ, ಹೋಗಿ ಕೊಟ್ಬಿಡ್ತೀನಿ. ಬಳ್ಳಾರಿಗಾಗಲಿ ಇಲ್ಲಿ ಅವ್ರ ಗೆಸ್ಟ್ ಹೌಸ್ ಪಾರಿಜಾತ ಅಂತ ರೇಸ್ ಕೋರ್ಸ್ ಹತ್ರ ಇರ್ತೋ ಅಲ್ಲಿಗೆ ಹೋಗಿ ಕೊಟ್ಬಿಡು ಅನ್ನೋರು, ಅಲ್ಲಿಗೆ ಹೋಗಿ ಕೊಟ್ಬಿಟ್ಟು ಆಮೇಲೆ ಇವ್ರ ಹತ್ರ ಹೋಗ್ಬಿಟ್ಟು ದುಡ್ಡು ಇಸ್ಕೊಳ್ತಿದ್ದೆ.
ಎಷ್ಟು ಕೋಟಿ ಕೊಟ್ಟವ್ರೆ?
ಕೋಟಿ ಕೋಟಿ ಅಲ್ಲ ಸರ್, ಬರೀ 31 ಲಕ್ಷ ಅಷ್ಟು ನಾಯ್ದು ಸೇರಿ ಸರ್. ಅಂದರೆ ಗ್ಯಾಪ್ ಗ್ಯಾಪಲ್ಲಿ ಸರ್, ತುಂಬ ಗ್ಯಾಪ್ ಗ್ಯಾಪಲ್ಲಿ, ಅಂದರೆ 6 ತಿಂಗಳು, 1 ವರ್ಷ, 2 ವರ್ಷ ಈ ಥರ. ಅವ್ರು ಬಂದು ಹಳೇ ಮನೇಲಿದ್ರು ಸರ್ ಬಳ್ಳಾರಿಲಿ. ಆ ಟೈಮಲ್ಲಿ ಒಂದು ಅವ್ರದ್ದು ಒರಿಜಿನಲ್ ಚಿಕ್ಕ ಮನೇಲಿದ್ರು, ಅಂದರೆ ಈಗಿರೋ ರಾಯಲ್ ಮನೆ ಅಲ್ಲ, ಅದಕ್ಕೆ ಆ ಟೈಮಿಂದ ಕೊಡ್ತಾ ಇದ್ದೀನಿ. ಅಂದರೆ ಅದು ಎಷ್ಟು
ಅಲ್ಲ, ನೀವು ಹೇಳಿದ್ರಲ್ಲ ಹೇಳಕ್ಕಾಗಲ್ಲ ಅದಕ್ಕೆ ಎಷ್ಟು ಕೋಟಿ ಅಂತ ಕೇಳಿ.
ಕೋಟಿ ಇಲ್ಲ ಸರ್, 31 ಲಕ್ಷ ಟೋಟಲ್ ಅಮೌಂಟ್. ಅಂದರೆ ಇವತ್ತವರೆಗೂ ಈಗಲೂ ಎರಡು ನಾಯಿ ಇದೆ, ಅದನ್ನು ಸೇರಿಸಿ 31 ಲಕ್ಷದವರೆಗೂ ಬಿಸ್ನೆಸ್ ಮಾಡಿದ್ದಾರೆ. ಅಂದರೆ ಪ್ರಾಫಿಟ್ ಹೇಳೋಕ್ಕಾಗಲ್ಲ ಅಂತ, ಅಂದರೆ ನಾನು ಎಷ್ಟಕ್ಕೆ ತಂದು ಎಷ್ಟು ಕೊಟ್ಟೆ ಅಂತ.